ಎಲ್ಲಿ ಹುಡುಕಿಟ್ಟಿರಿ ನೀವು ಮನಿನ? ಇನ್ನೂ ಸಿಗಾಕೊಂಡೆ.
ಬಂತ ಬಂತ, ಇಲ್ಲೇ ಬಂತ, ಹೇಳಿರಿ.
ಯಾ ಸಂಧ್ಯಾಗ ನೋಡಿ ನೋಡ್ರಿ.
ಯಪ್ಪ ಅಣ್ಣ, ಎಂತ ಸಂಧ್ಯಾಗ ಕರ್ಕೊಂಡ್ ಬಂದಿ ನಮ್ಮನ್ನ, ಬ್ಯಾರೆ ಯಾವ್ದ್ರ ನೋಡಾಕ್ ಬರ್ಲಿಲ್ಲ.
ವೈನಿ, ಈ ಏರಿಯಾದಾಗ ಬಾಡಿಗೆ ಮನಿ ಸಿಕ್ಕಿದ್ದ ಪುಣ್ಯ ರೀ. ಹುಡುಕ್ ಹುಡುಕ್ ಸಾಕಾತ, ಇದು ಮೂಲ್ಯಾಗ ಸಿಕ್ಕೇತ್ರಿ ಅದು.
ಎಂತ ಬಾಡಿಗೆ ಮನಿ ರಗಡ್ ಅದಾವು, ಈ ಮೂಲ್ಯಾಗ ಸಿಕ್ಕೈತೆ ನಿಮಗ?
ಹುಡುಕ್ಬೇಕಿಲ್ರಿ ನೀವು.
ನಮ್ಮನ್ನ ಹುಡ್ಕಾಕ್ ಬಿಟ್ಟಿದ್ರ ನಾ ಹುಡುಕೊಂಡ್ ಬಿಡ್ತಿದ್ದೆ. ಅಯ್ಯೋ ಅಣ್ಣಾರಿದಾರ್ರಿ ಇಲ್ಲಿ.
ಏ, ಅಣ್ಣಾಗ ಮರ್ತ ಬಿಟ್ಟೆ ಅಣ್ಣ. ಬಾಣ ಸಾವ್ಕಾಶ ಹೇಳಿ.
ಸಾವಕಾಶ ಇಳಿಸ್ಕೊರಿ ಅಣ್ಣಾರ, ಇರೋ ಒಬ್ಬನ ಗಂಡ ಅದಾನ, ಮತ್ತ ಅವನು ಬಿಳಿಸ್ ಗಿಳಿಸಿರಿ ನೀವು.
ಹ್ಞೂ ರೀ ವೈನಿ, ಸುಮ್ಮ ಕುಂದರ್ರಿ, ಇಲ್ಲ ವಜ್ಜದ ನೀವು ಸರ್ರಿ.
ನೀವ ತಿಡ್ಕೊರ.
ಇಲ್ಲಿ ಕುಂದರ್ಸ್ಲ ನಿನಗ?
ಏ ಮಾರ್ರೆ, ಏನತ್ತ ಮನಿ ಹಿಂಗ್ ಮಾಡ್ರಿ?
ಇಲ್ಲಿ ಇಳಿಸ್ರಿ.
ತಂತದ ಮುಖ ನಾಟ್ರ. ಏನ ನೀನ?
ಇಟ್ಟಿದ್ರು ಎಟ್ಟು ವಜ್ಜದಾನ ಹೇಳವ, ಸಿಮೆಂಟ್ ಚೀಲ ಇರ್ತೈತಲ್ಲ ಅಟ್ಟು ವಜ್ಜದಾನವ ಅಣ್ಣ.
ಅವ ಮಾಡಿದ್ದು ಜಮಾಶ್ ಉಂಟಾನ, ನಿಮ್ಮಂಗಲ್ಲವ.
ತಮ್ಮ, ನೀನ ಹಿಂಗ್ ಮಾಡ್ರಿ ಹೆಂಗ? ನೀನ ಕಾತಿರ ನೋಡ್ಕೋಬೇಕ. ಅಲ್ಲಿ ಹೋಗಿ ತಂತಿ ಮ್ಯಾಗ ಕೂತು ಮುಕ್ಕಳ ನಾಟ್ರ.
ಈಗ ಹೋಗ್ಲಿ, ಅದೆಲ್ಲ ಬಿಡ್ರಿ, ಸಾಮಾನು ಪಟ್ ಪಟ್ ತಗೊಂಡು ಹೋಗಿ ಒಳಗ್ ಹೊಂದಿಸ್ಕೋರಿ.
ತಗೋರ.
ಕೊಡ್ರಿ, ಬಡ ಬಡ ಕೊಡ್ರಿ.
ನಾವು ತಂದ್ ತಂದ್ ಕೊಡ್ತೇವಿ, ನೀ ಎಲ್ಲ ಒಳಗ್ ಹೊಂದಿಸ್ಕೋ.
ಹಾ ಹಾ ಆಯ್ತು.
ಹಾ.
ಕೋಡ ಡ್ರೈವರನ್ನ ಚೀಲ ದಡನ.
ಪಟ ಪಟ ತಕೋರಿ ಅಣ್ಣ.
ಹಗರ್ಕ ಬಾರ, ಜಾರಿಗೆ ಮಗ್ಲ ಮುರ್ಕೊಂಡಿ.
ತಗೋರಿ ವೈನಿ, ಸಾವ್ಕಾಶ ಹೋಗ್ರಿ, ಬಿದ್ದು ಗಿದ್ದಿರಿ ಜರದ.
ಹಗರ್ಕ ಬಾರ ಐಕಿನ ಜಾರ್ ಮಗ್ಲ ಮುರ್ಕೊಂಡಿ.
ಯಪ್ಪ ನಡಿಯ, ಈ ಚೀಲ ಎತ್ಕೊಂಡು ಹೋಗಕ್ ಆಗಲ್ತ ಅಣ್ಣಾರ, ಎತ್ವಾಕ ಆಗಲ್ತ್ರಿ. ತಗೋರಿ ನೀವ ಒಯ್ರಿ ಇದನ್ನ, ತಂಬರ್ರಿ, ನಾ ಒಯ್ತೇನೆ.
ಈ ದರ ಎತ್ಕೊಳಕ್ ಆಕೇತಿಲ್ ನೋಡ್ರಿ.
ತಂಬರ್ರಿ, ಒಯ್ತೇನೆ ಇದನ್ನ, ಅದನ್ನ ತಗೊಂಬರ್ರಿ ನೀವು.
ಹಂಗ ಹಂಡ್ ಹಂಡೆಗಟ್ಲೆ ತಿಂತಾರ, ಇಷ್ಟ ಎಬ್ಸಾಕ ಬರವಲ್ತ.
ಇದೇನ್ರಿ ಮನಿ?
ಇದರ ಇದ ನಿನಗೇನ ಮತ್ತೆ RCC building ಬೇಕಿತ್ತೇನ ಕರೆಯವ್ವ?
ಕರೆಯಪ್ಪ, ನೀವು ಕಾರ್ಗೆರ್ಕ ನನ್ನ ಕೊಟ್ಟಿರೋದೆ. ಹ್ಮ್ ಹ್ಮ್ ಅಲ್ರಿ, ಮನಿ ಎಷ್ಟ್ ಚಂದ ಐತಲ್ರಿ. ಮಾವಿನ ತೋರಣ, ಇವೇನೋ ಚೆಂಡುವಿನ ಮಾಲ್ ಎಲ್ಲ ಹಾಕ್ಯಾರಲ್ರಿ. ವಾ, ಇಂಥ ಮನಿ ಎಲ್ಲ ನೋಡೇ ಇಲ್ಲ. ಬಾಳ್ ಮಸ್ತ್ ಐತಿ.
3000 ರೂಪಾಯಿ ಐತಿ ಬಾಡಿಗೆ, 3000 ರೂಪಾಯಿ. ಅದಕ್ಕ ಎಲ್ಲ ಬಿಟ್ಟು ಹೋಗ್ಯಾರ ಅವ್ರು.
ಆ ತಗೋ ತಗೊಂಡ್ ನಡಿ ಬಡ ಬಡ ಒಳಗ.
ಬರ್ರಿ. ಇಳಿಸ್.
ಅಲ್ರಿ, ಫಸ್ಟ್ ಇಲ್ಲ ಇಡೋಣ, ಆಮ್ಯಾಕ ಒಳಗ್ ಒಯ್ದಾತ್ ನೋಡ್ರಿ.
ಹಾ ಬಾ.
ಹಾ, ಸಾವ್ಕಾಸ ನೋಡ್ರಿ.
ಇದೇನ ಕಾಗಿಗಳೇ ನೋಡಿರ್ಲಿಲ್ಲ ನೋಡ್ ನಾನು. ಫ್ಯಾಮಿಲಿ ಪೂರ ಕಾಗಿನೇ ಐತಪ್ಪ. ಒಬ್ರಾದ್ರ ಓಕೆ, ಇನ್ ನಾಲ್ಕ್ ನಾಲ್ಕು ಜನ ಕಾಗಿಗಳಿದಾರ ನೋಡಿಲ್ಲಿ.
ನೋಡ್ ಬೇಯವ್ವ, ಅದ್ರಾಗ ಎರಡು ಗಿಡ್ಡಗಳು ಹೆಂಗ್ ಕರ್ರಗದವು, ಅವಾಗ ನೋಡಲ್ಲೇ ಎತ್ತಾಕ ಬರಾಕ್ ಒಂದ್.
ಇನ್ನು ನಮ್ಮ ಒಟಾರಕ್ಕೆ ಎಂತೆಂತ ಜನ ಬರ್ತಾರೋ ಏನೋಪ್ಪ.
ಛೀ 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 ಛೀ, ಎಷ್ಟು ಕರ್ಗದಾರ? ನಾ ಒಬ್ಬ್ಯಾಕ್ಯಾರ ಕರ್ಗದ, ನೀವೇ ನಾಲ್ಕು ಜನ ಕರ್ಗದವಲ್ಲ, ಇದೆಂತ ಫ್ಯಾಮಿಲಿ ಯವ್ವ?
ನಿಮ್ಮ ಅವ್ವ ಕೊಟ್ಟಿದ್ದೇನ ಇದ?
ಹ್ಞೂ ರೀ, ನಮ್ಮವ್ವ ಕೊಟ್ಟಿದ್ದು. ಬಾಳ್ ಜೋಪಾನ ಇಟ್ಕೋರಿ ಅದನ್ನ. I I ರೀ, ನಮ್ಮವ್ವ ಕೊಟ್ಟಿದ್ದಲ್ಲ ಅದೇ, ನಿಮ್ಮವ್ವ ಕೊಟ್ಟಿದ್ದೆ. ನಮ್ದ ನೋಡ್ಕೋಕ್ ಹಾಕಿನ ಅವಾಗನ.
ಏ ನಿಮ್ಮ ಅವಣ, ನಮ್ಮ ಅವ್ವ ಕೊಟ್ಟಿದ್ದೇನಿದ ಹೇಳಕ್ ಬರುದಿಲ್ಲ, ಒಗದ್ ಬಿಟ್ಟೆ ಅವಣ್ಣ.
ಅಣ್ಣಾರ, ನಿಮ್ಮ ವಾರ ಕೊಟ್ಟಿದ್ದಲ್ರಿ ಅದು, ನಮ್ಮ ವಾರ ಕೊಟ್ಟಿದ್ರಿ ಅದು.
ನಿಮ್ದೇನ್ರಿ ಇದ? ಇಡ್ ಹೋಗ್ರಿ, ತೊಗೊಂಡು ಹೋಗಿ ನೀವು.
ಏನಾಗೈತೆ? ಹಂಗ್ಯಾಕ್ ಮಾಡತ್ತಿ ತಮ್ಮನಿ?
ಏ ತಗರ ತಗರ ಅಕ್ಕ, ತಗ ಅಕ್ಕ.
ತಗೋರ ನೀನ.
ನಾವ ಏನ್ ಎತ್ತಕ್ಕ.
ಸಾಮಾನ್ಯ ತಗೋರ್ವಾ.
ಹಗರ್ಕವ್ವ ಹಗರ್ಕ.
ಹಾ ಅಕ್ಕ.
ತಗೋರಿ ಇದು.
ತಗೋರಿ ಇದ್ನ ಒಯ್ಯಿರಿ.
ತಗೋ.
ತಂಬರ್ರಿ ಸಾಮಾನೆಲ್ಲ ಎತ್ತ ಹೋಗದ್ರಿ ಹೆಂಗ್ರಿ ಅಣ್ಣಾರ ನೀವು?
ನಡ್ರಿ ವೈನಿ. ಇಲ್ರಿ ವೈನಿ, ಅದ ಜಾರಿ ಬಿತ್ತು ತಗೋರಿ ಅದ.
ಏನ್ ಜಾರ್ ಬಿತ್ರಿ?
ಎಲ್ಲ ತಗೊಂಡ್ರಲ್ಲ ಸಾಮಾನ?
ಎಲ್ಲ ತಕ್ಕೊಂಡೇವ್ರಿ. ಎಷ್ಟ ಹೇಳಿದ್ರಲ್ರಿ ಬಾಡಿಗೆ?
250 ರೀ.
ಎರಡೂವರೆ ರೀ.
ಹಾಂ ರೀ.
ತಗೋರಿ.
ಅಣ್ಣ, ಇನ್ನೂ 50.
ಇರ್ಲಿ ತಗೋರಿಪ್ಪ, ಇರ್ಲಿ. 200 ರೂಪಾಯಿ ಬರೋಬ್ಬರಿ ಐತದ,
ಏ ಬ್ಯಾಡ್ರಿಪ್ಪ, ಇನ್ನೂ 50 ಕೊಡ್ರಿ.
ಬರೋಬ್ಬರಿ ಐತ್ರಿ.
ಏ ಇನ್ನೂ 50 ಕೊಡ್ರಿಪ್ಪ, ಬೇಡ.
ನೋಡ್ರಿ ಇಲ್ಲಿ ದೂರು ಇಲ್ಲ ಅದ, ಸಂಧ್ಯಾಗ ತೊಗೊಂಬಂದಿರಿ, ಸುತ್ತಾಡ್ಸ್ಕೊಂಡು ತೊಗೊಂಬಂದಿರಿ, ಬರೋಬ್ಬರಿ ಐತದ 200 ರೂಪಾಯಿ.
ಏ ಬ್ಯಾಡ್ರಿಪ್ಪ, ಭಾಳ ಸಾಮಾನು ಐತಿ ಅದ್ರಾಗ.
ಏನು ಸಾಮಾನು ಐತ್ರಿ? ಎಷ್ಟು ಸಾಮಾನು ಐತಿ ನೋಡ್ರಿ ಅಲ್ಲಿ. ಹಾಂ, ಇರ್ಲಿ, ಬರೋಬ್ಬರಿ ಐತದ.
ಸಾಮಾನು ಕೂಡ ಎಲ್ಲ ನಿಮ್ಮ ಫ್ಯಾಮಿಲಿ ಕರ್ಕೊಂಡ್ ಬಂದೇನಿ, ಕೊಡ್ರಿ 50.
ಕಿರಿಕಿರಿ ಮಾಡಕ್ ಹೋಗ್ಬ್ಯಾಡ್ರಿ ಬೆಳಿಗ್ಗೆ ಬೆಳಿಗ್ಗೆ. 200 ರೂಪಾಯಿ ಬರೋಬ್ಬರಿ ಐತದ, ಇಟ್ಕೋರಿ.
ಏ ಬ್ಯಾಡ್ರಿಪ್ಪ, ಇನ್ನೂ 50 ಕೊಡ್ರಿ ನನಗ.
ಯಾಕ್ರಿ, ಏನಾತ್ರಿ? ಏನಾಕತ್ತೇನ್ರಿ ಅವ?
250 ರೂಪಾಯಿ ಕೊಂದಿಸ್ಕೊಂಡಿದ್ವಿ ಇಲ್ಲ, 200 ರೂಪಾಯಿ ಕೊಡಾಕತ್ತೇನಿ, ಕಿರಿಕಿರಿ ಮಾಡಾಕತ್ತಾರ.
ಹಾ ಹೌದು. ಯಾಕ್ರಿ ಅಣ್ಣಾರ ಅಷ್ಟ ಮಾತಾಡಿದೈತಿಲ್ರಿ, ಇಸ್ಕೋರಿ ಅಷ್ಟ.
ಅಲ್ರಿ, 200 ರೂಪಾಯಿ ಲೋಕಲ್ ಬಾಡಿಗೆನೇ ಐತಿ, ಮತ್ ನೀವು ಕುಂತ್ ಬಂದ್ರಿ ಅದ್ರಾಗ.
ನಮಗ ಅದೆಲ್ಲ ಗೊತ್ತಿಲ್ರಿ, ಅಷ್ಟ ಕೊಡುದ್ ನೋಡ್ರಿ ನಾವು.
ಎಷ್ಟು ದೂರ ಐತದ? ಎಷ್ಟು ದೂರ ಐತಿ? 1 ಕಿಲೋಮೀಟರ್ ಇಲ್ಲ ಸೀದಾ.
ನೋಡಿ, ನೀವೇನಾರ ಹೇಳ್ರಿ.
ಏನ ಹೊಳಸ್ಕೊಂಡು ಅಲ್ಲಿ ಇಲ್ಲಿ ಕರ್ಕೊಂಡ್ ಬಂದಿಪ್ಪ, ಸಂಧ್ಯಾಗ ಕರ್ಕೊಂಡ್ ಬಂದಿ 200 ರೂಪಾಯಿ ಕೊಡಾಕತ್ತೇನಿ, ಹೆಚ್ಚಿಗೆ ಕೊಡಾಕತ್ತೇನಿ.
ಹಾ, ನಮ್ಗ್ ಗೊತ್ತಿಲ್ರಿ ಅದು. ಅಷ್ಟ ಕೊಡೋದ್ ಬೇಕಂತ. ಹಾ, 150 ರೂಪಾಯಿ ಕೊಡ್ರಿ,
150 ರೂಪಾಯಿ ಕೊಳ್ಳೇನ?
ಕೊಡ್ರಿ ನೀವು.
ಹಾ
150 ರೂಪಾಯಿ ಕೊಡ್ರಿ, ಕರೆಕ್ಟ್ ಆಗೈತ್ ನೀವು.
ಏ ಕೊಡೋ ಮಾರ, 200 ಕೊಡು.
ಹಾ,
ರೀ ಸುಮ್ನಿರಿ, ಕೊಡ್ರಿ ನೀವ.
ನಿನಗ ದುಗುಸಿ ಗೀಸಿದ ಅಂದ್ರೆ ಗಟ್ರನ್ಯಾಗ ಬೀಳ್ತಿ. ಎಟ್ಟು ಹರ್ಯಾಡಾಕತಿ ಹಿಂದೆ ಬಾ.
ನೋಡಿ ಮತ್ತೆ ನಮ್ ತಮ್ಮ ಅದ ಮಾಡತಾನ.
ಇನ್ನೊಂದ್ಸಲಿ ನಿಮ್ ಬಾಡಿಗೆ ಬಂದ್ರಿ ಮತ್ತ.
ಇನ್ನೊಂದ್ಸಲ ನಿನಗೆ ಯಾರು ಕರೀತಾರ?
ನಾವ್ ಕರೆದ ಇಲ್ಲ ಹೋಗ್ರಿ ನಿಮ್ಮನ್ನ, ಕರೆದ ಇಲ್ಲ ನಿಮ್ಮನ್ನ.
ನೀವ್ ಹಿಂಗ್ ಮಾಡ್ತೀನಿ ಅಂದಿದ್ರ ನಿಮ್ಮನ್ನ ಕರ್ಕೊಂಡ ಬರ್ತಿದ್ದೇವ್ರಿ ನಾವು.
ಐತಿಲ್ಲ 1 ಕಿಲೋಮೀಟರ್ ಇಲ್ಲ ಸೀದಾ.
ಬಾಳ್ ಮಂದಿ ಅದಾರ ಆಟೋದಾರ.
ಸಾಮಾನ ನೋಡೋ ಎಟ್ಟದಾವ.
ನೋಡಿ ನಾಟಿ ಆಟೋ ಚಾಲೋ ಗೊತ್ತ ಮುಖ ಟಿಕೆಟ್ ಒಂದ ಮಾಡ್ತಾನ ಮಗ.
ಏ ನೀ ಬರ್ರಿ, ಹೋಗ್ರಿ ಅಣ್ಣ, ಹೋಗ್ರಿ, ಶಾಣ್ಯಾರದಿರಿ.
ಅಕ್ಕರ, ಇವ್ರು ನಿಮ್ ರಿಲೇಷನ್ ಏನ್ರಿ? ಸೇಮ್ ನಿಮ್ಮಂಗ ಇದಾರಲ್ರಿ.
ಅಯ್ಯಯ್ಯೋ, ನಾ ಕರ್ಕದನ್ನ ನನ್ಗ ಹೇಳಕತ್ತಾಳಲ್ಲ. ಏ, ಅವ್ರು ನಿಮ್ಮ ರಿಲೇಷನ್ ಆಗಿರ್ಬೋದು ನೋಡ್ರಿ.
ಇಲ್ರಿ, ಮನಿ ಬಾಡ್ಗಿ ಇತ್ತಲ್ಲ, ಬಂದಿರ್ಬೇಕು ಬಿಡ್ರಿ.
ಮತ್ತ ಅವ್ರ ಮನಿ ಬಾಡಿಗೆದಕ್ಕ ಬಂದಾರ್ರಿ.
ಕೆಲ್ಸ ಆತ್ರಿ?
ಹಾ, ಕೆಲ್ಸ ಆತ್ರಿ ನಿಮ್ದು?
ಹ್ಮ್, ಆತ್ರಿ.
ಅಕ್ಕ, ಅಂತೂ ಇಂತೂ ಹೊಸ ಮನೆಗ ಹಾಲು ಉಗ್ಸಕತ್ವಿ ನೋಡ.
ವಾ ಚಲೋ ಅಥವಾ ಮನಿ ಬಿಟ್ಟು ಹೊಸ ಮನಿಗ್ ಬಂದ್ವಿ ನಾವು.
ಹಾ, ಬಾಳ ಖುಷಿ ಆಗತೈತಿ ಅಲ್ರಿ?
ಭಾಳ ಖುಷಿ ಆಗಾಕತ್ತೈತಿ. ಹಾಲು ಉಕ್ತಿರ್ತೈತಲ್ಲ, ಒಮ್ಮೆ ಬಂದ್ ಮಾಡ್ಬಿಡು. ಎದಕ್ಕೆ ಹೇಳ?
ಹಾ.
30 ರೂಪಾಯಿ ಪಾಕಿಟ್ ಅದಕ್ಕೆ ಹಾಳಾಕ 30 ರೂಪಾಯಿ ಅದಕ್ಕೆ.
ಹ್ಞೂ ಹ್ಞೂ ಹೌದಕ್ಕ.
ಹೌದು, ನೀ ಅಲ್ಲೇ ಕಣ್ಣಿಟ್ಟು ಬಿಡು.
ಹಾ ಆಯ್ತಕ್ಕ.
ಸ್ವಲ್ಪ ಮ್ಯಾಲ ಬಂತಂದ್ರೆ ಬಂದ್ ಮಾಡ್ಬಿಡುದು.
ಹಾ ಸರಿ ರೀ, ಕೇಳಿಸ್ತೈತ್ ನನ್ಗ, ಒಂದೇ ಸಲ ಹೇಳ್ರಿ.
ಹೋದೆಲ್ಲ ಬಂದಿಲ್ಲ ಜಗಳ ಮಾಡ್ತಾರ ಸಮಾಧಾನ ಈ ರೇಟ.
ಏ ನೀ ಸುಮ್ನಿರ, ಎದಕ್ ಬಂದ್ರ ಕುಂತಿ?
ನನಗಿಂತ ಜಾಸ್ತಿ ಇವ ಆವಾಜ್ ಮಾಡಾಕತ್ತ ನೋಡಿ.
ಇವ್ರಿಬ್ಬರದು ಎಲ್ಲಿ ಹೋದ್ರಿ ಇದ ಕಾಟಲ್ರಿಪ್ಪ.
ಯವ್ವ ನೀ ಇಲ್ಲಿ ತಗೋ, ತಲೆ ಕೆಡ್ಸ್ಕೊಬೇಡ. ನೀ ಹಾಲು ನೋಡ್ ಮತ್ ಉಕ್ಕಿಸಿ ಹಾಲು.
ಹಾ ಹಾ
ತಂಗಿ, ಇನ್ ಮ್ಯಾಲಿಂದ ಅಡ್ಗಿ ಕೆಲಸ ಎಲ್ಲ ನಿಂದ ನೋಡುವ.
ಯಾಕ ನೀ ಏನ್ ಕುಂದ್ರಕೇನ ಕಾಲ್ ಮೇಲ್ ಕಾಲ್ ಹಾಕೊಂಡೆ?
ಹಂಗಲ್ಲ, ಕುಂದ್ರಕೇನ ಅಂತಿಯಲ್ಲ, ಗ್ಯಾಸಿನ ಕಟ್ಟಿ ನೋಡಲ್ಲೇ, ನನಗ್ ನಿಲುಕ್ತೈತನ ಅದು?
ಏನಾಗಂಗಿಲ್ಲ, ಮಣಿ ಐತಿ, ಮಣಿ ಇಟ್ಕಂದ ಮಾಡ್ಕೊಡು ಅಂತೀನಿ ನನ್ಗ.
ವಾ ಮನ್ಯಾಗಾದ್ರೂ ನನ್ ಬಿಡ್ಲಿಲ್ಲ, ಈ ಮನ್ಯಾಗೂ ಬಿಡಂಗಿಲ್ಲ ನೀನು. ನಾ ಹೊರಗಿನ ಕೆಲಸ ಮಾಡ್ತೀನಿ, ಅಡ್ಗಿ ಮಾಡ್ತಂಗಿ.
ಬ್ಯಾಡಕ್ಕ, ಇಬ್ರು ಹೊರಗಿನ ಕೆಲಸನ ಮಾಡೋಣ, ಒಳಗಿಂದ ಮಾಡೋಣ. ಅಡಿಗೆ ನನ್ಗೆ ಒಬ್ಬಾಕಿಗೆ ಅಂದ್ರ ಬಾಳ ಆಕೈತಿ. ಅದ್ರಾಗ ನಿನ್ ಗಂಡ ಇಟ್ಟಿರ್ ತಿನ್ನಲ್ಲ, ಇಟ್ಟಿರ್ ತಿಂತಾನ.
ನೀ ನನ್ ಗಂಡನ ಬಗ್ಗೆ ತಿನ್ನೋದ್ರ ಬಗ್ಗೆ ಮಾತಾಡಕ್ ಹೋಗ್ಬೇಡ.
ನಾ ಹಂಗ ಹೇಳಾಕತ್ತೇನಕ್ಕ ನಿಂಗ, ಸಿಟ್ನಾಗಲ್ಲ. ನಮ್ಮ ಯಜಮಾನ್ರು ನೋಡಿ ಈಟ್ ತಿಂಡೆ ಈಟ್ ತಳ್ಳಗದಾರ. ನಿನ್ ಗಂಡ ನೋಡಲ್ ಕೊಪ್ರಿ ಗಂಟ್ಲಿ ತಿಂದು ದನ ಆದಂಗ ಆಗ್ಯಾನ.
ನಿನಗ್ ಮಾಡಾಕದು ತ್ರಾಸ ಆಕೈತಂತಂದು ಹಿಂಗ ಅನ್ನಕತ್ತೀನ.
ಹಾ, ಅದಕ್ಕೆ ಇಬ್ರು ಸೇರ್ ಮಾಡ್ಬಿಡೋಣ.
ಸಾಕ್ ಮಾಡ್ತೀರಣ್ಣ, ಸಾಕ್ ಮಾಡ್ತೀರಿ.
ಹೋಗವ.
ಹೊಸ ಮನೆಗೆ ಬಂದ ಹಾಲು ಉಕ್ಸಾಕತ್ತೇವಿ, ಹಾಲು ಉಕ್ಕಿಸ್ರಿ. ಅದನ್ನ ಬಿಟ್ಟು ಅಡ್ಗೆ ನೀ ಮಾಡ್ ನಾ ಮಾಡಂದ್ರ ಜಗಳ ಚಾಲು.
ಹಾ, ಇಲ್ರಿ, ಈಗ ಚಾ ಪುಡಿ ಹಾಕೇ ಬಿಡ್ತೀನಿ.
ಏನ್ ನಿಮ್ಮದು ಚಲೋ ಆತ ಮನೆ ನಿಮ್ಮದ?
ಏ ನೀ ಸುಮ್ ಕುಂದ್ರ.
ಹೇಳಾರಿಲ್ಲ ಕೇಳಾರಿಲ್ಲ ಐತ್ ನಿಮ್ಮದ. ಬಾಡಿಗೆ ಮನೆ ಬಂದಿಟ್ಟು ನಿಮ್ಮ ಅಕ್ಕ ನಿಮ್ಮದ ಸ್ವಂತ ಮನೆ ಆದ್ರ
ಸಮಾಧಾನ ರೀ, ಹಾಲು ಉಕ್ಕಾಕತ್ತೇವು, ನೀವು ಉಕ್ ಬರ್ರಿ ಅದ್ರ ಜೊತೆಗೆ.
ಮತ್ತ
ಅಣ್ಣ ಸಮಾಧಾನ ಸಮಾಧಾನ ಮಾಡ್ಕೋ ಸ್ವಲ್ಪ, ಅಷ್ಟೆಲ್ಲ ಕರ್ಕೊಳಕತ್ತಿ.
ನಮ್ಮ ತಮ್ಮ ಹೇಳೋಣ ಸುಮ್ಮನೆ ಏನೋ ಸರ.
ಯಾಕ ಹೇಳವ್ರಿ,
ನಾ ಹೇಳ್ತೀನಿ ತಗೋವ, ನೀ ನೋಡ್ ಮತ್ತೆ ಹಾಲು ಕಿಸಿ ಕಿಸಿ. ನೀ ಸುಮ್ನಿರ್ರಿ.
ಅಂತೂ ಇಂತೂ ಹೊಸ ಮನ್ಯಾಗ ಶಿಫ್ಟ್ ಆದ್ವಿ, ಹಾಲು ಉಕ್ಸಿದ್ವಿ. ಉಕ್ಸಿದ್ದ ಹಾಲ್ನಾಗ ಚಾ ಮಾಡ್ಕೊಂಡ್ ಕುಡಿಯಾಕತ್ತೀವಿ ನೋಡ.
ಚಾನು ಎಷ್ಟು ಮಸ್ತ್ ಆಗೈತ್ ನೋಡ್ರಿಪ್ಪ ಮಂದಾಗ.
ಯಾ ಭಾಡ್ಯಾನ ಮಗ ಅಂದ ಚಾ ಚಲೋ ಆಗೈತಂತೆ, ನಾವೇನ್ ಅಂದ್ವ್ಯಾ? ನೀನ ಮಾಡಿ ಅಂತೆ, ನೀನ ಕುಡ್ದು ನೀನ ಅಂದ್ರ
ನೀವೆಲ್ಲದಕ್ಕೆ ಹೆಸರು ಇಡ್ತೀರಿ ಅಂತ ನನಗೆ ಗೊತ್ತೈತ್ ತಗೋರಿ.
ಸ್ವಲ್ಪ ಚಲೋ ಆಗಿಲ್ಲ, ಚಾ ಪುಡಿ ಜಾಸ್ತಿ ಆಗೈತಿ ಇದ್ರಾಗ.
ತಂಬರ್ರಿ ತಂಬರ್ರಿ,
ಹಾಲ ಕಡಿಮೆ ಆಗೈತೆ ಇದ್ರಾಗ.
ನೀವು ಸುಮ್ಮನೆ ಕುಂದ್ರಿ. ನಮ್ಮಿಬ್ರು ಗಂಡ ಹೆಂಡತಿ ಸುದ್ದಿಗೆ ನೀವು ನಡು ಬರಾಕ್ ಹೋಗ್ಬ್ಯಾಡ್ರಿ.
ಯವ್ವ, ಇರ್ಲ, ನೀ ಸಮಾಧಾನ ಮಾಡ್ಕೊ.
ಹೇಳಕ್ಕ ನಿನ್ ಗಂಡಗ.
ಇಲ್ಲ ಅವಂಗ ರೀ, ಸುಮ್ನೆ ಕುಡೀರಿ ನೀವು, ಮಾಡಿದ್ಕೆಲ್ಲ ಹೆಸರಿಟ್ಕೊಂತ.
ಅಣ್ಣ, ಗಂಡ ಹೆಂಡತಿ ಜಗಳದಾಗ ಹಂಗೆ ಬರಬಾರ್ದ. ನಿಮ್ ಗಂಡ ಹೆಂಡತಿ ಜಗಳದಾಗ ನಾವು ಬರ್ತೇವೆ,
ಹಂಗಾರೆ ತಮ್ಮ ಇದ್ದಿರಿ ಹೇಳಿ, ನಾ ಇನ್ನೊಮ್ಮೆ ನಿಮ್ಮ ನಡಕ್ ಬರ್ದಿತ್ತು.
ನೀವು ಬಡ್ದಾಡ್ಕೊಂಡು ಸಾಕತ್ತಿರ್ ನಾ ಬಿಡ್ಸಾಕ್ ಬಿಡುದಿಲ್ಲ. ಎದಕ್ಕೆ ಗಂಡ ಹೆಂಡತಿ ಜಗಳ ಅದ ಅಂತೇಳಿ, ಹೌದಿಲ್ಲ? ಹಾ,
ಆತ್ ತೋರ್ ತಮ್ಮ, ಇವತ್ತಿಂದ ನಾ ಬರುದಿಲ್ಲ ನಿಮ್ಮ ಜಗಳದಾಗ.
ಊರಾಗಿನ ಮಂದಿಗೆ ಹಾಲು ಕುಡ್ದಂಗ ಆಗಿರ್ತೈತಿ ಈಗ. ಯಾಕೆ ಹೇಳ್ರಿ, ನಾವು ಮನಿ ಬಿಟ್ಟು ಹೋಗ್ಯವಲ್ಲ, ಸಮಾಧಾನ ಆಗಿರ್ತೈತಿ ಈಗ ಅವ್ರಿಗೆ.
ಹಾ ಹೌದ್ರಿ,
ಇಲ್ಲಾಂದ್ರೆ ದಿನ ಜಗಳ ಅದು ಇದು ಮಾಡ್ತಿದ್ರ ನಮ್ ಕೂಡ.
ಅವ್ರ ಅದನ್ನ ಕಾಯ್ಕೊಂಡ್ ಕುಂತಿರ್ತಾರ.
ಇಲ್ಲಿ ಭಾರಿ ಐತಿ, ಇಲ್ಲಿ ಸೈಲೆಂಟ್ ಏರಿಯಾ ಐತಿ, ಮಂದಿನೂ ಇಲ್ಲ, ಒಬ್ರು ಕಾಣಕತ್ತಿಲ್ಲ ನೋಡ್ ಮಂದಿ. ಹೊರಗೆ ಬರ್ರಿ ಸ್ವಲ್ಪ ಗಾಳಿಗೆ, ಹೂಸ್ ಬಿಟ್ಟೆನಲ್ಲೇ ಹೊರಗೆ ವಾಸನೆ ಕುಡ್ಕೊಂತ ಅಲ್ಲೇ ಕೂತಿರಲ್ಲ, ಬರ್ರಿ ಹೊರಗೆ.
ಅದಕ್ಕ ಅಷ್ಟು ವಾಸನೆ ಬರಾಕತೈತ್ರಿ ಅಲ್ಲಿ.
ಯವ್ವ, ಏನ್ ಗಪ್ ಊಸ್ ಬಿಟ್ಟಿರಿ ಅಣ್ಣಾರ.
ಎಷ್ಟ್ ನಾಟಕ ಮಾಡ್ತೀರಿ ವಾರೆ ವಾ.
ವಾ
ಇವ್ರು ಸ್ವಲ್ಪ ಮಾಡಿದ್ರು ಬಾಳನ ಮಾಡ್ತಾರಲ್ರಿ.
ಅಲ್ಲ, ನಾ ಹೇಳಿದೆ ಅಂತೇಳಿ ಗೊತ್ತಾತ್ ನಿಮ್ಗೆ ಹೂಸು ಬಿಟ್ಟೇನ ಅಂತೇಳಿ, ಇಲ್ಲಾಂದ್ರೆ ವಾಸನೆ ಕುಡ್ಕೊಂಡ್ ಕೂತಿದ್ರಿ ಅಲ್ಲಿ ಒಳಗೆ ಅಂತ ಹೇಳಿದ ಮೇಲೆ ನಾಟಕ ಎಷ್ಟು ನಾಟಕ ಮಾಡ್ತೀರಿ? ವಾ,
ನಾಟಕ
ನಾ ಇಲ್ಲೇ ಸತ್ತ ಅಂತ ತಿಳ್ಕೊ ನಿನ್ನೆ.
ಮೆಚ್ಚಿದೆ ನಿಮಗೆ.
ನನಗೇನು ಗೊತ್ತ, ನೀವು ಊಸ್ಬಿಟ್ಟಿರ ನಿನ್ನ ಮುಕ್ಕಳಿಗೆ ಒಂದು ಅರಿವಿ ಕಟ್ಕೋ ಅದಕ್ಕ.
ನೀನು ಬಿಡುದಲ್ ಬಿಡ, ಹಂಗೆ ಹೇಳಾಕತ್ತಿ.
ಅಕ್ಕ ನಿನ್ ಗಂಡಗ್ ಹೇಳ, ನನ್ ಗಂಡಗ್ ಏನೇನ್ರ ಮಾತಾಡಿದ್ರೆ ನಾ ಸಹಿಸ್ಕೊಳಕಲ್ಲ.
ಹೇಳ್ತೇನೆ ಹೇಳ್ತೇನೆ ನಾನು. ಸುಮ್ನೆ ನೀ ಸಮಾಧಾನ ಇರ್ ನನಗ, ನೀ ಸಮಾಧಾನ ಇದ್ರ ನಾ ಸಮಾಧಾನ ಅನ್ನಗಲ್ತೋ ರೀ.
ನನಗ್ ನನ್ ಗಂಡಗ್ ಏನ್ ಅನ್ಬಾರ್ದು ನೋಡು.
ನೀವು ಸುಮ್ ಕುಂದರ್ರಿ, ಬರೀ ಅವ್ರ ಕಡೆ ಬೈಸ್ಕೊಳ್ಳೋದ್ರಾಗ ಬಂತ್ ನಿಮ್ ಜೀವನ.
ಏ ಏ ಅಕ್ಕ,
ಕಾಗಿ ಕಾಗಿ ಕವ್ವ ಯಾರ್ ಬಂದಾರವ್ವ.
ಏ ಹೊಸ್ದಾಗ ಬಂದಾರ ನಡಿ, ಮಾತಾಡಿ ಬರೋಣ ನಡಿ ಅವ್ರು.
ಬರ್ರಿ ಹೋಗೋಣ ಬರ್ರಿ.
ಸ್ವಲ್ಪ ವಾಗಾತಿ ನೋಡ, ನೀ ಹತ್ತ ಮೊದಲು ಇಲ್ಲೇ. ಹಾಂ, ನೀ ತಡಿ, ಅಕ್ಕಿ ಹೇಳಿಲ್ಲ.
ಹಾ ಬರ್ರಿ ಬರ್ರಿ ಅಕ್ಕಾರ, ಮಾತಾಡ್ಸ್ಕೊಂಬರೋಣ.
ಸಾವಕಾಶ ಸಾವಕಾಶ ಹೇಳಿ ಬೇ ಅವಿ. ನಮಸ್ಕಾರ ರೀ, ಹೊಸ್ದಾಗ ಬಂದ್ರೇನ್ರಿ?
ಹೌದ್ರಿ, ಹೊಸ್ದಾಗ್ ಬಂದೆ ರೀ ಇವತ್ತು.
ಏ ಆಜು ಬಾಜುನು ಇರೋಣ್ರಿಪ್ಪ, ಹೊಂದ್ಕೊಂಡು ಇರೋಣ.
ಹಾಂ ರೀ, ಹೊಂದ್ಕೊಂಡಿರು ತಗೋರಿ.
ಏನು ಹಾಂ, ಚಿಕನ್ ಮಟನ್ ಏನಾರು ಮಾಡ್ತಿರಲ್ರಿ ಮನ್ಯಾಗ?
ಹಾಂ, ಮಾಡ್ತೇವ್ರಿ, ಚಿಕನ್ ಮಾಡ್ತೇವ್ರಿ, ಸಂಡೇಗೊಮ್ಮೆ ಮಾಡ್ತೇವ್ರಿ.
ಹಾಂ ಹೌದ್ರಿ, ನಾ ಮಾಡಿದ್ರೆ ನಿಮ್ಗೆ ಕೊಡ್ತೀನಿ ರೀ, ನೀವು ಮಾಡಿದ್ರೆ ನಮ್ಗೆ ಕೊಡ್ರಿ.
ಹಾಂ ರೀ, ಹಾಂ, ಏ ಕೊಡ್ತೇವ್ರಿ.
ಹಾಂ, ಒಬ್ರಿಗೊಬ್ರು ಹೊಂದ್ಕೊಂಡು ಆರಾಮ್ ಇರೋಣ್ರಿ. ಹಾಂ, ಅಣ್ಣ ತಮ್ಮರಂಗೆ ಇರೋಣ್ರಿ. ಏನು ರೀ?
ಏ ಇರುಣ್ರಿ, ಇಲ್ಲೇನ್ರಿ ಮನಿ ನಿಮ್ದ?
ಹಾಂ ಹಾಂ, ಇಲ್ಲೇ ಐತ್ರಿ ಮನೆ.
ಹಾಂ,
ಹಾಂ, ಆರಾಮ್ ಇರೋಣ್ರಿ ಒಬ್ರಿಗೊಬ್ರು ಹೊಂದ್ಕೊಂಡು.
ಏ ಚಲೋ ತಮ್ಗೆ ಇರುಣ್ರಿ, ನಕ್ಕೊಂತ ಇರುಣ್ರಿ, ಜಗಳ ಗಿಗಳ ಮಾಡೋದು ಬ್ಯಾಡ್ರಿ ಅಟ್ಟ.
ಹಾಂ ಆಯ್ತು, ಅಣ್ಣ ತಮ್ಮ ಏ ಬ್ಯಾಡ್ರಿ, ಅಣ್ಣ ತಮ್ಮರಂಗೆ ಇರೋಣ್ರಿ. ಅದ್ರೊಳಗೆ ಏನೈತಿ, ಮನೆ ಬ್ಯಾರೆ ಆದ್ರೇನ್ರಿ?
ಹಾಂ ಹಾಂ, ಹೌದು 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 ರೀ, ಹೌದು ರೀ, ಹೌದು ಹೌದು.
ಹಾಂ, ಅದ್ರಾಗ ಎಲ್ಲ ಒಂದೇ ರೀ ಮಂದಿ. ಹಾಂ.
ಅಕ್ಕಾರ, ಮಾಲೀಕರು ಬಾಡಿಗೆ ಎಷ್ಟು ಹೇಳ್ಯಾರ್ರಿ?
ಬಾಡ್ಗಿ ರೀ 3000 ಹೇಳ್ಯಾರಿ.
ಹೌದೇನ್ರಿ?
ಹಾ ಅಡ್ವಾನ್ಸ್ ರೀ, ರೀ ಅಡ್ವಾನ್ಸ್ ಎಷ್ಟು ಕೊಟ್ಟಿರಿ?
ಅಡ್ವಾನ್ಸ್ ಎಷ್ಟು ಕೊಟ್ಟಿರಿ?
ನನಗೆ ಹೇಳೇ ಇಲ್ಲಲ್ಲ.
ಅದ ಮಾಲೀಕರ 20,000 ರೂಪಾಯಿ ಅನ್ನಕತ್ತಿದ್ರ ನಾ 10,000 ರೂಪಾಯಿ ಕೊಟ್ಟೇನ ಅವ್ರಿಗೆ.
ಹೌದ್ರಿ, 10,000 ಕೊಟ್ಟಾರಂತ್ರಿ.
ಓ ಹೌದೇನ್ರಿ, ಚಲೋ ಆತ್ ಬಿಡ್ರಿ. ಅಷ್ಟ್ರು ಒಂದ ಫ್ಯಾಮಿಲಿ ಏನ್ರಿ?
ಹಾ ರೀ, ಒಂದ ಫ್ಯಾಮಿಲಿ. ಇವ್ರಿಬ್ರು ಗಂಡ ಹೆಂಡತಿ, ನಾವಿಬ್ರು ಗಂಡ ಹೆಂಡತಿ ರೀ.
ಹೌದಾ? ಮೊದ್ಲು ಎಲ್ಲಿದ್ರಿ ನೀವು?
ಇದ ಬಿಟ್ಟು ಬಂದ್ ಹಳ್ಳಿ ಐತಲ್ರಿ ಅಕ್ಕಾರ, ಅಲ್ಲಿ ಇದ್ದು ರೀ. ಸ್ವಲ್ಪ ಮಂದಿ ಸರಿ ಇಲ್ರಿ ಅಲ್ಲಿ, ದಿನಾ ಜಗಳ ಮಾಡೋರ್ರಿಪ್ಪ, ಬೆಳಿಗ್ಗೆ ಎದ್ರ ಜಗಳ ರೀ. ಅದಕ್ಕೆ ಅವ್ರಿಗೂ ನಮಗೂ ಹೊಂದ್ಲಿಲ್ರಿ, ಅದಕ್ಕೆ ಅಲ್ಲಿ ಬಿಟ್ಟು ಇಲ್ಲಿ ಬಂದೇವ್ರಿ.
ಚಲೋ ಆತ್ ಬಿಡ್ರಿ. ಇಲ್ಲಿ ಹಂಗ ಯಾರು ಇಲ್ರಿ, ಆಜು ಬಾಜು ನಾವ ಇರ್ತೀವಿ, ಹೊಂದ್ಕೊಂಡು ಹೋಗನ್ರಿ ಆಯ್ತಾ?
ಹಾಂ ರೀ,
ಚಲೋ ತಂಗಿರೇನ್ರಿ ಎಲ್ಲ.
ಹಾಂ, ಹೊಂದ್ಕೊಂಡು ಹೋಗುಣ್ರಿ.
ಹಾ ರೀ, ಚಲೋತ್ನಂಗೆ ಇರೋನ್ರಿ, ಎಲ್ಲಾರು ಒಂದ ಫ್ಯಾಮಿಲಿ ಆಗಿ ಇದ್ ಬಿಡೋನ್ರಿ.
ಹಾಂ ಹೌದ್ರಿ ಹೌದ್ರಿ, ಖುಷಿ ಖುಷಿ ಇರುಣ್ರಿ.
ಹಾ ರೀ.
ಹಾ ಹೋರಿ.
ಅಕ್ಕಾರ, ನೀವು ಮನಿ ಬಾಡಿಗೆಗಾಗಿ ಸುಮ್ಮನೆ ಅಲ್ಲಿ ಇಲ್ಲಿ ಎಲೆ ಬದ್ಲು ನೀವ ಸ್ವಂತ ಮನಿ ಮಾಡ್ಕೋಬೋದಲ್ರಿ?
ಸ್ವಂತ ಮನಿ ರೀ ಅಕ್ಕಾರ, ಸ್ವಂತ ಮನಿ ಕಟ್ಟಿಸ್ಬೋದಿತ್ರಿ. ಇವ್ರಪ್ಪ ಏನಾರ ವರದಕ್ಷಿಣೆ ಕೊಟ್ಟಿದ್ದ ಅಂದ್ರೆ ಇಷ್ಟ ಸ್ವಂತ ಮನಿ ಹಾಕಾಕ ಹಾಕಿತ್ರಿ ಅಕ್ಕಾರ. ದುಡ್ಡು ತಿನ್ನೋದ್ರಾಗ ಹರಿದ 12 ಆಕೈತ್ರಿ, ನಾವೆಲ್ಲ ಸ್ವಂತ ಮನಿ ಹಾಕ್ಬೇಕ್ರಿ ಅಕ್ಕಾರ.
ರೀ, ನನ್ ಕೊಟ್ಟಿದ್ದ ಹೆಚ್ಚಿದ್ದು ನಿಮ್ಗ ಅಂತಂದ್ರೆ ಮತ್ತೆ ವರದಕ್ಷಿಣೆ ಬೇರೆ ಕೊಡ್ಬೇಕಂತ ನಿಮ್ ಮಕ ನೋಡ್ಕೇರಿ.
ಏ ಹೋಗ್ಲಿ ಬಿಡ್ರಿ, ನೀವ್ಯಾಕ ಗಂಡ ಹೆಂಡತಿ ಜಗಳ ಆಡ್ತೀರಿ ನಾ ಕೇಳಿದಕ್ಕ?
ನಿನ್ನ ಮುಖ ನೋಡ್ಕೋ ಕರೆಯವ್ವ, ನಿನಗೂ ಗಂಡ ಸಿಗಾಕತ್ತಿರ್ಕಿಲ್ಲ, ನಾನ ಸಿಕ್ಕಿದ ಪುಣ್ಯ
ಕರೆಯಪ್ಪ
ಏ ಹೋಗ್ಲಿ
ನಿನಗ.
ರೀ, ನಿಮ್ಗೂ ಹೆಣ್ಣು ಸಿಗಾಕತ್ತಿದ್ದಿಲ್ಲ, ನಾ ಸಿಕ್ಕಿದ ನಿಮ್ ಪುಣ್ಯ ಅನ್ಕೋರಿ.
ನಿಲ್ಲಿಸ್ರಿ.
ಅದಕ್ಕ ಇಲ್ಲಿ ಮಠ ಅದಿರಿ. ಇಷ್ಟೊತ್ತಿಗೆ ಯಾವ್ಯಾವ ಆಗಿದ್ರ ಮಾರ್ಕೆಟ್ ಹೋಗಿದ್ದೆ ನಿಮ್ಮನ್ನ
ಏ.
ಸುಮ್ನಿರ
ತಿಳ್ಕೊರಿ.
ಸಾಕ್ ಸಾಕ.
ಸುಮ್ನಿರ್ರಿ, ಇಲ್ಲೇ ಫ್ಲಾಟ್ ನಡ್ಸಕತ್ತಾರ್ರಿ, ಹೊಸ ಮನಿ ಕಟ್ಟಿಸುವಂತೆ ಅಂತ ತಗೋರಿ.
ಮಂದ್ಯಾಗ. ಹಟ್ಟ ಮಾಡ್ಬೇಕ್ರಿ ಅಕ್ಕಾರ, ಇಲ್ಲೇ ಇದ್ದ ದುಡ್ದ ಪ್ಲಾಟ್ ಇಲ್ಲ ಅದಾವನ್ರಿ, ತಗೊಂಡ್ ಮನಿ ಕಟ್ಟಿಸ್ತೇವ್ರಿ.
ಹ್ಞೂ ಅದ.
ಹಾಂ ರೀ.
ಕಟ್ಟಿಸ್ತೇವ್ರಿ, ನಾವು ಕಟ್ಟಿಸ್ತೇವಿ.
ನಿಮ್ದು ಸ್ವಂತ ಏನ್ರಿ ಅಕ್ಕಾರ?
ಅಲ್ರಿ, ಬಾಡ್ಗಿರಿ.
ಮೊದಲ್ ನೀವು ಕಟ್ಟಿಸ್ಕೊರಿಪ್ಪ, ನಮ್ಗೆ ಹೇಳುವಂತ್ರಿ.
ಬಾ ಬೇವ, ಅಲ್ಲಿ ಮಂದಿ ಮನಿಗ್ ಬರ್ತಾರ, ಇನ್ನು ತಯಾರಿ ಮಾಡ್ಕೊಂಡಿಲ್ಲ, ಬಾ ಹೋಗೋಣ ನಾವು.
ಬಾ ಹೋಗೋಣ. ಈಕಿ ನನ್ನ ಮಗಳ್ರಿ, ಇವತ್ತು ಆಕಿನ ನೋಡಾಕ್ ಬರ್ತಾರ್ರಿ. ಹಾ ಬರ್ತೀರಿ ಆಯ್ತಾ, ಬರ್ರಿ ಅಕ್ಕಾರ.
ಬರ್ರಿ.
ಅವಳು ನನ್ನ ಹೆಂಡ್ತೀರಿ, ಅಕ್ಕಿ ನನ್ನ ಮಗಳ್ರಿ. ಅಕ್ಕಿಗೆ ಮಂದಿ ನೋಡಾಕ ಬರತ್ತಾರ್ರಿ. ಏನ್ರಿ ನೀವು ಬಂದ್ಬಿಡ್ರಿ. ಹಾಂ, ಮಂದಿ ಬರಾಕತ್ತಾರ, ಹೋಗಿ ಬರ್ತಿದ್ರು. ಹಾಂ
ರೀ, ಮಂದಿ ಎಷ್ಟು ಚಲೋ ಅದಾರ ನೋಡ್ರಿ, ಎಷ್ಟು ಹಚ್ಕೊಂಡ್ ಮಾತಾಡ್ತಾರ.
ಭಾಳ ಚಲೋ ಅದಾರ ಮಂದಿ.
ಹಾ ರೀ, ಹೋಗ್ ಬರೋಣ್ರಿ.
ಏ ಹೋಗ್ ಬರುನ, ಕರ್ದಾರ ಅಂದ್ರ ಹೋಗಬೇಕಾ ಮತ್ತ?
ಹಾ ಹೋಗಬೇಕ್ರಿ. ಪಾಪ ಎಷ್ಟು ಪ್ರೀತಿಯಿಂದ ಮಾತಾಡ್ತಾರ ನೋಡ್ರಿ, ಅದು ಇವತ್ತು ಬಂದೇವಿ ನಾವು.
ನೋಡ್ ನೋಡ್, ಭಾಳ ಚಲೋ ಅದಾರ ಮಂದಿ, ಹಚ್ಕೊಂಡ್ ಮಾತಾಡ್ತಾರ.
ಹಾ ರೀ.
ನಮ್ದ ಏನಾರ ಇದ್ದಾಗ ನಾವು ಹೇಳುನಂತ ಅವರು ಬರ್ತಾರ. ಈಗ ಅವ್ರು ಕರ್ದಾರ ಅಂದ್ರ ನಾವು ಹೋಗ್ಬೇಕ.
ಹೋಗಬೇಕಾ?
ಹೋಗುಣಂತ ಹೋಗುಣಂತ.
ಹೋಗೋಣ್ರಿ. ಹಾ, ಬರ್ರಿ.
ನಡ್ರಿ. ಚಲೋ ಕಾರ್ಯ ಕರ್ದ್ರ.
ಹೆಂಗನ್ಸಿಲ್ಲ ಹುಡುಗಿ?
ಅವ ಹುಡುಗಿ ಮಾತ್ರ ಭಾಳ ಚಲೋ ಅದಾಳ. ನೀ ನಾಲ್ಕು ಹುಡುಗಿಯರು ತೋರಿಸಿದ್ದಿ, ಅವ್ರು ಯಾರು ನಂಗೆ ಇಷ್ಟನಾಗಲಿಲ್ಲ. ಆದ್ರೆ ಈ ಹುಡುಗಿ ಅದಾಳಲ್ಲ, ನನಗೆ ಭಾಳ ಮನ್ಸಿಗೆ ಬಂದಾಳೆವ. ಮದುವೆ ಆದ್ರೆ ಈಕಿಗೆ ಮದುವೆ ಆಗ್ತೇನೆ ಅವ್ವ ನಾನು.
ಹೌದು ಹೌದು, ಈಗ ನಾಲ್ಕು ಹುಡುಗಿಯಾರು ನೋಡಿದ್ಕಿಂತ ಈಕಿ ಭಾಳ ಚಂದ ಅದಾಳೆ. ಈಕಿನ್ನ ನಿಮ್ಮಪ್ಪನ ಒಂದಿಟ್ಟು ಕೇಳ್ತೇನೆ, ಮನ್ಸಿಗೆ ಬಂದಿದ್ರ ಅವನು ಒಂದಿಟ್ಟು ವಿಚಾರಿಸೋಣ.
ಕೇಳು.
ವಿಚಾರಿಸಿ ಆಮೇಲೆ ಏನ್ರಿ ಹುಡುಗಿ ಹೆಂಗದಾಳ?
ಹುಡುಗಿ ಚಲೋ ಅನ್ನದಾಳ. ಕೇಳಿದಿಲ್ಲ ಅವ್ನು ಏನಂದವ?
ಅವಂಗ ಮನ್ಸಿಗೆ ಭಾಳ ಬಂದೈತಂತ.
ಅವ್ನ ಮನ್ಸಿಗೆ ಬಂದ್ರೆ ಮೊದಲು ಅವ್ನು ಕೇಳ್ಕೊ. ಅವ್ನ ಮನ್ಸಿಗೆ ಬಂದ ನನಗೂ ಮನ್ಸಿಗೆ ಬಂದಾಳ.
ಅನ್ಸಿದ್ಲ ಹುಡುಗಿ?
ಹಾಂ, ಇಲ್ಲ ಅನ್ನೋಂಗಿಲ್ಲ. ಅವ್ ಈಗೇನು ಹುಡುಗರು ಕೇಳಿ ಕೇಳ್ರಿ, ಅವನ್ನ ಕೇಳಿ ಇದನ್ನ ಮಾಡಿಬಿಡ.
ಭಾಳ ಖುಷಿ ಆಗ್ಯಾನ. ತಡಿ, ಇನ್ನೊಮ್ಮೆ ಖುಷಿ ಆಗೈತ್ಲಾ?
ಹ್ಞೂ, ಮಾತಾಡ್ಬಿಡವ ಮುಂದಿಂದ.
ಮಾತಾಡೋಣಂತಿ.
ಹಾಂ ಹಾಂ.
ಹಾಂ ನೋಡು, ಮತ್ತೆ ಇನ್ನೊಂದು ಸ್ವಲ್ಪ ವಿಚಾರ ಮಾಡ.
ನೋಡಿನವ, ಮಾತಾಡ.
ಹ್ಞೂ ಹ್ಞೂ ಆತು, ಮಾತಾಡ್ತೇನೆ. ಮಾತಾಡೋಣ ಅವ.
ಮಾತಾಡೋನ್ ತಗೋ. ಅವ್ನ ಮನ್ಸಿಗೆ ಬಂದ್ರೆ ಆತೆ. ಹಾಂ, ಅವ ಏನು ಹೇಳ್ತಾನೋ ಅದಕ್ಕೆ.
ಮನ್ಸಿಗೆ ಬಂದೈತಂತ ಮುಗಿಸ್ಬಿಡೋಣ ಈಗ.
ಈಗ ಹಿಂದೆ ಅದ ಸುಳ್ಳು ಅದ ಅದ ಆಯ್ತು ಆಯ್ತು ಆಯ್ತು, ಅಷ್ಟು ಅಷ್ಟು ಮಾಡೋಣ ತಗೋ.
ಒಂದಲ್ಲ ನಾಲ್ಕು ನಾಲ್ಕು ನೋಡೇವಿ, ನಾಲ್ಕು ನಾಲ್ಕು ನೋಡೇವಿ. ತೀತಿಲ್ಲ ಈಗ ಈ ಕಡೆದ್ದು ಈಗ ಮುಗಿಸ್ಬಿಡೋಣ.
ಆಯ್ತು, ಮುಗಿಸ್ಬಿಡೋನು, ಹೇಳ್ಬಿಡ ಅವಂಗ. ಹಾಂ
ಆಯ್ತು.
ಹುಡುಗ ನೋಡಾಕ ಭಾಳ ಚಂದ ಅದಾನ, ಅವ್ರಿಗೆ ಇಷ್ಟ ಆಗಿರ್ಬೇಕು. ಅವ್ರವ್ರು ಮಾತಾಡ್ಕೊಳತ್ತಾರ, ಏನಂತಾರ ನೋಡೋಣ ತಡಿ. ಹ್ಞೂ.
ಅಕ್ಕರ, ಹುಡುಗ ಭಾಳ ಚಂದ ಅದನ, ನನ್ನ ಗಂಡಕ್ಕಿನ್ನ ಚಂದ ಅದನ. ನಮ್ಮ ಪೂಜಾಗ ಭಾಳ ಹೊಂದಾಣಿಕೆ ಆಕತಿ, ಮದ್ವೆ ಮಾಡಿಸ್ಬಿಡ್ರಿ.
ಸರಿ ಅಕ್ಕರೆ.
ನಮಸ್ಕಾರ ರೀ.
ಬರ್ರಿ ಬರ್ರಿ.
ಹುಡುಗ ಚಂದ ಅದಾನಲ್ಲ?
ಹ್ಞೂ ರೀ, ಎಲ್ಲಾರು ಭಾಳ ಶ್ರೀಮಂತರಿದ್ದಂಗೆ ಅದಾರ ರೀ ಅವ್ರು.
ಹುಡುಗಿ ನೋಡಲ್ಲಿ ಎಷ್ಟು ಚಂದ ಕಾಣಕತ್ತಾಳ. ಆಗಲ್ ನೋಡಿದ್ರೆ ಹೆಂಗೆ ಕಾಣಕತ್ತಿದ್ಲ, ಸೀರೆ ಗಿರಿ ಹಾಕೊಂಡು ಎಷ್ಟು ಚಂದ ಕಾಣಕತ್ತಾಳ ನೋಡು.
ಚಂದ.
ಜೋಡಿ ಚಲೋ ಐತಿ.
ಒಳ್ಳೇದಾಗ್ಲ್ರಿಪ್ಪ.
ಏನು ನೋಡಕ್ ಹಿಂಗದಾರಲ್ವಾ ಇವ್ರೆ?
ಹೌದು, ಏನ್ ಮಾಡ್ತಿ ಈಗ? ಮುಂದೆ ಏನ್ ಮಾಡೋದು ಹೇಳ.
ಅಲ್ವಾ, ಅಕಸ್ಮಾತ್ ನಾಳೆ ಹುಡುಗಿನ ಮದ್ವೆ ಆದಂತಿಕ್ಕೋ, ನಾಡ್ದ ಹುಟ್ಟು ಮಕ್ಕಳು ಹಿಂಗಾಗ್ತಾರವಾ. ನಾವಲ್ಲೇವ. ನೀ ಇವ್ರಿಗೆ ಏನ್ರ ಹೇಳಿಲ್ಲ, ಮನೆಗೆ ಹೋಗಿ ಫೋನ್ ಹಚ್ಚಿ ಹೇಳ್ತೇವೆ ತಗೋರಿ ಅಂತ ಏನ್ರ ಒಂದು ಹೇಳ. ಇಲ್ಲಿಂದ ಹೋಗ್ಬಿಡು ನಡಿ.
ನಿಮ್ಮಪ್ಪನ ಕೂಟ ಮಾತಾಡ್ತೇನೆ, ಸುಮ್ಮನಿರ್ಲ.
ಮಾತಾಡ.
ಏನ್ರಿ, ನೋಡಿದ್ರನೆ?
ಅಲ್ಲ, ನೋಡೀನಿ. ಹುಡುಗಿನೂ ಚಲೋ ಐತಿ, ತಂದೆ ತಾಯಿನೂ ಚಲೋ ಅದಾರ. ಆ ಮನೆ ಮಂದಿ ತಗೊಂಡು ಏನ್ ಮಾಡ್ತಿ?
ನಿಮ್ಗೇನ್ ತೈತಿ, ಸುಮ್ ಕುಂದ್ರಿ. ನಾ ಎಲ್ಲ ಮಾತಾಡಿ ಮುಗಿಸ್ತೇನೆ, ನಿಮ್ಗೇನು ಗೊತ್ತಾಗೋದಿಲ್ಲ.
ಆ ತಗೊಂಡು ನೀನು ಗೊತ್ತಾಕೈತಿ ಹೌದಲ್ಲ, ಅದು ಹೆಂಗ್ ಮುಗಿಸ್ತಿ ಮುಗಿಸ್ಬಿಡಂಗಾರ.
ನಾ ಎಲ್ಲ ಮುಗಿಸ್ತೇನೆ, ಸುಮ್ ಕುಂದ್ರಿ. ಅಕ್ಕಾರ, ನಾವು ಮನೆಗೆ ಹೋಗಿಂದ ವಿಷಯ ತಿಳಿಸ್ತೇವ್ರಿ, ಫೋನ್ ಮಾಡಿ. ಹೋಗಿ ಬರ್ತೇವ್ರಿ, ನಮಸ್ಕಾರ ರೀ.
ಸರಿ ಆಯ್ತು ಅಕ್ಕಾರ, ಹಂಗೆ.
ನಮಸ್ಕಾರ ರೀ.